ಆಹಾರದ ವ್ಯವಸ್ಥೆಯ ಸಹಕಾರ ಕೊಟ್ಟವರು ಪದ್ಮನಾಭ ಕೋಟೆಯವರು. ಅದೇ ರೀತಿ ಎಲ್ಲ ವ್ಯವಸ್ಥೆಗೆ ಬರುವ ವರ್ಷ ಅವರ ಮನೆಯಲ್ಲೇ ಆಗ್ಬೇಕು ಅಂತ ಅವ್ರದ್ದೊಂದು ಇಚ್ಛೆ ಇದೆ. ಅವರ ಮನೆಯ ದೊಡ್ಡ ಗದ್ದೆ ಇದೆ. ಆ, ಹಾಗೆ ಶಾಸಕರು ಬರ್ತಾರೆ, ಶಾಸಕರು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ. ಅವರ ಅವರಿಗೊಂದು ಆಸೆ, ತಾನು ಮಾಡಿದ ಕೃಷಿಯನ್ನೆಲ್ಲ ಎಲ್ಲ ನೋಡ್ಬೇಕು, ನೋಡ್ಬೇಕಂದ್ರೆ ಎಲ್ಲರಿಗೂ ಮಾದರಿ ಆಗ್ಬೇಕು, ಎಲ್ಲರೂ ಕೃಷಿ ಮಾಡ್ಬೇಕು ಅಂತ. ಬಹುಶಃ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಪತ್ರಕರ್ತರು ಪಾಯದ ಬಗ್ಗೆ ಬರ್ತೇವೆ, ಕಲ್ಲು ಕೋರೆಯ ಬಗ್ಗೆ. ಬಹುಶಃ ಆ ಕಲ್ಲು ಕೋರೆಯನ್ನು ಸುಮಾರು.
ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಪತ್ರಕರ್ತರ ಸಂಘ ಹಾಗೆ ಪ್ರೆಸ್ ಕ್ಲಬ್ ಮಂಗಳೂರು ಮತ್ತು ಪತ್ರಕರ್ತರ ತಾಲೂಕು ಸಂಘಗಳ ಒಕ್ಕೂಟ, ಮುಖ್ಯವಾಗಿ ಪಡುವಿನ ಶ್ರೀ ವಿಘ್ನೇಶ್ವರ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಸೇವಾ ಸಮಿತಿಯ ಸಹಭಾಗಿತ್ವದಲ್ಲಿ ಮಾನ್ಸೂನ್ ಸಮಾರಂಭ. ಬಹುಶಃ ನಮ್ಮ ಆ, ಪತ್ರಕರ್ತರ ಮಿತ್ರರು ಎಲ್ಲರೂ ಸಹ ಒಂದು ಹಳ್ಳಿಯಲ್ಲಿ ಈ ಸ್ಪೋರ್ಟ್ಸ್ ಕಾರ್ಯಕ್ರಮ ಏನೊಂದು ಮಾಡಬೇಕಾಗಿದೆ, ಅದನ್ನು ಅಲ್ಲಿ ಮಾಡುವಂಥ ಯೋಜನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಶ್ರೀ ಶ್ರೀಧರ್ ಚಿಕ್ಕಬೆಟ್ಟು ಅವರೇ, ಕ್ರೀಡಾಕೂಟದ ಉದ್ಘಾಟನೆ ಮಾಡಲಿಕ್ಕಿರುವಂಥ ಶ್ರೀ ಪದ್ಮನಾಭ ಕೋಟ್ಯಾನ್ ಪೆಲ್ತಾಡಿ ಅವರೇ, ತಂಡಗಳ ಸ್ಪರ್ಧೆಗೆ ಚಾಲನೆ ಮಾಡಲಿ ಕೊಡ್ಲಿಕ್ಕಿರುವಂಥ ಶ್ರೀನಿವಾಸ್ ನಾಯ್ಕ್ ಇಂದಾಜೆ ಅವರೇ, ವೈಯಕ್ತಿಕ ಸ್ಪರ್ಧೆಗೆ ಚಾಲನೆ ನೀಡಲಿಕ್ಕಿರುವಂಥ ವಿಘ್ನೇಶ್ವರ ಗ್ರಾಮೀಣ ಅಭಿವೃದ್ಧಿ ಸೇವಾ ಸಮಿತಿಯ ಅಧ್ಯಕ್ಷರು ಮಿತ್ರ ಶ್ರೀ ಜಯಂತ ಮೀನ್ ಕೊರೆಟ್ಟು ಅವರೇ, ಅತಿಥಿಗಳಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಪಿ ಬಿ ಹರೀಶ್ ರೈ ಅವರೇ, ರಾಮಕೃಷ್ಣ ಆರ್ ಅವರೇ, ಶ್ರೀ ಸತೀಶ್ ಅಂಚನ್ ಅವರೇ, ಶ್ರೀ ಸಂತೋಷ್ ಕುಮಾರ್ ಅವರೇ, ಗೋಪಾಲ್ ಕೃಷ್ಣ ಭಂಡಾರಿ ಅವರೇ, ಶ್ರೀ ಕುಂಜಣ್ಣ ಶೆಟ್ಟಿ ಕೊರಟಗುತ್ತೂರ್ ಅವರೇ, ಶ್ರೀ ತಿಲಕರಾಜ್ ಕೊರಟ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಅತಿಥಿ ಗಣ್ಯರೇ, ಬಹುಶಃ ಕಾರ್ಯಕರ್ತರ ಮತ್ತು ಬೇರೆ ಬೇರೆ ಜರ್ನಲಿಸಂ ಸ್ಟೂಡೆಂಟ್ಸ್ ಇರ್ಬೋದು, ರೋಷನ್ ನಿಲಯ ಮತ್ತು ಬೇರೆ ಬೇರೆ ಕಾಲೇಜ್ಗಳಿಂದ ಸೋಷಿಯಲ್ ವರ್ಕ್ ಸ್ಟೂಡೆಂಟ್ಸ್ ಇರ್ಬೋದು, ನೆರೆದಿರುವಂಥ ಎಲ್ಲ ಬಂಧು ಭಗಿನಿಯರೇ, ಜಿಲ್ಲಾ ಪತ್ರಕರ್ತರ ಬಹುಶಃ ಯಾವಾಗ ಸಹ ಒಂದು ಸ್ಪೋರ್ಟ್ಸ್ ಮೀಟ್ ಮಾಡುವುದಿದ್ದೇ ಇದೆ. ಅದರಲ್ಲಿ ಎಲ್ಲೋ ಒಂದು ಕಡೆ ಒಳ್ಳೆಯ ರೀತಿಯ ಗ್ರೌಂಡ್ ಇರುವಲ್ಲಿ ಹಂಡ್ರೆಡ್ ಮೀಟರ್ಸು ಅದು ಇದೆಲ್ಲ ಇರುವಂಥ ಸಾಧ್ಯತೆ ಜಾಸ್ತಿ. ಈ ಸತಿ ಒಂದು ವಿಭಿನ್ನ ಒಳ್ಳೆಯ ವಾತಾವರಣದಲ್ಲಿ ಕೆಸರುಗದ್ದೆಯಲ್ಲಿ ಎಲ್ಲ ಒಂದು ಕಡೆ ಭೂತಾಯಿಯೊಂದಿಗೆ ಸಂಬಂಧವನ್ನ ಪುನರ್ ಬೆಳೆಸುವಂತ ಒಂದು ಮನಸ್ಥಿತಿಯೊಂದಿಗೆ ಒಂದು ಪ್ರಯತ್ನವನ್ನ ಈ ಸಂಘ ಮಾಡಿದೆ. ಆ ಒಳ್ಳೆಯ ಒಂದು ಪ್ರಯತ್ನ ಮತ್ತು ಸ್ಥಳೀಯರ ಬಹುಶಃ ಖಂಡಿತ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ವಿಜಯಣ್ಣ ಬಹುಶಃ ಬಹಳ ಉಮೇದಿನಿಂದ ನನ್ನ ಊರಲ್ಲೇ ಆಗ್ಬೇಕೆನ್ನುವಂಥ ಮನಸ್ಥಿತಿಯಿಂದ ಒಳ್ಳೆ ರೀತಿಯ ಅರೇಂಜ್ಮೆಂಟ್ಸ್ ಆಗಿದೆ. ಮಾತಾಡುವಂಥ ಸಂದರ್ಭದಲ್ಲಿ ಮೆನುವಿನ ಏನೆಲ್ಲ ಮಧ್ಯಾಹ್ನ ಊಟಕ್ಕಿದೆ ಅದನ್ನು ಅರ್ಧ ವರ್ಷ ಹೇಳಿದ್ದಾರೆ. ಅದು ಯಾರು ಸಹ ನಡುವೆಯಲ್ಲಿ ಹೋಗಬಾರ್ದು.
ಅಲ್ಲ, ನೀವು ಸಹ ಹೋಗ್ಬಾರ್ದು, ಒಟ್ಟಿಗೆ ಊಟ ಮಾಡೋದು. ಹೋದ್ರೆ ಮಧ್ಯಾಹ್ನ ಬಂದ್ರೆ ಹೌದು.
ಒಳ್ಳೆಯ ಒಂದು ಪ್ರಯತ್ನ. ಏನೇ ಆಗಲಿ, ನಮಗೆ ಎಲ್ಲೋ ಒಂದು ಕಡೆ ಮಳೆಯಲ್ಲಿ ಆಟ ಆಡೋದು, ಬಹುಶಃ ನಾವು ಈಗ ಜನ್ರೇಷನ್ ಮಿಲೇನಿಯಲ್ಸ್, ನಮಗೆ ಬಹುಶಃ ಸಣ್ಣದಿರುವ ಚಿಕ್ಕದಿದ್ದ ಸಂದರ್ಭದಲ್ಲಿ ಈ ರೀತಿಯ ಅವಕಾಶಗಳಿತ್ತು. ಈಗಿನ ಜನ್ರೇಷನ್ಗೆ ಈ ರೀತಿಯ ಅವಕಾಶಗಳಿಲ್ಲ. ಹಳ್ಳಿಗೆ ಹೋದ್ರೆ ಇದೆ, ಅದೇ ಪೇಟೆಯಲ್ಲಿ ಇರುವಂಥವ್ರಿಗೆ ಈ ರೀತಿ ಅವಕಾಶ ಸಿಕ್ಕುವುದಿಲ್ಲ. ಮಳೆಯಲ್ಲಿ ಆಟ ಆಡ್ಲಿಕ್ಕೆ ಹೋದ್ರೂ ಸಹ ಅವಕಾಶ ಇಲ್ಲ, ಕೆಸರಲ್ಲಿ ಆಟ ಆಡ್ಲಿಕ್ಕೆ ಸಹ ಅವಕಾಶ ಇಲ್ಲ. ಎಲ್ಲೋ ಒಂದು ಕಡೆ ಆ ಅವಕಾಶವನ್ನು ನೀವು ಪುನಃ ಎಲ್ಲರಿಗೂ ಸಹ ನೀವು ಮಾಡಿಕೊಡ್ತಾ ಇದ್ರಿ. ಈ ಕಾರ್ಯಕ್ರಮವನ್ನು ಮತ್ತು ಸಹ ಒಳ್ಳೆ ರೀತಿಯಿಂದ ಇನ್ನೂ ಸಹ ದೊಡ್ಡ ರೀತಿಯಲ್ಲಿ ಎಲ್ಲ ಪತ್ರಕರ್ತರು ಇದರಲ್ಲಿ ಭಾಗಿಯಾಗುವಂಥ ಒಂದು ಸನ್ನಿವೇಶವನ್ನ ಮಾಡುವಂಥ ಪ್ರಯತ್ನ ಬಹುಶಃ ಮುಂದಿನ ವರ್ಷ, ಅದಾದ ನಂತರ ಬರುವ ವರ್ಷಗಳಲ್ಲಿ ಆಗಲಿ ಅನ್ನುವಂಥ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತೆ ಕಿ ಜೈ.
ಹಾ, ಬರ್ತೇನೆ ಕಾಣ್ತೇನೆ ಕಾಣ್ತೇನೆ.
ಬಾರಿ ಒಂಜಿ ಎಡ್ಡೆ ಜಾಗೆಡ್ ಬಾರಿ ಒಂಜಿ ಎಡ್ಡೆ ಕಾರ್ಯಕ್ರಮಡು ನಮ್ಮ ಪುರ ಸೇರ್ದ ಅಂದೆ ಯಾನ್ ಎನ್ನೊಂದು. ಯಾನ್ ಆರಂಭಡು ಈ ಭಾಗದ ಹುಡುಗಿ ಎಂಕಲ್ನೊಟ್ಟುಗು ಸುಮಾರು ವರ್ಷ ಕೆಲಸ ಮಲ್ತೊಂದಿತ್ತನೆ ನಾಗೇಶ್ ಪಡುನ ಪುದರ್ಡ್ ಒಂಜಿ ವೇದಿಕೆನ ನಿರ್ಮಾಣ ಮಲ್ತದು ಒಂಜಿ ಕ್ರೀಡಾಕೂಟನು ಗ್ರಾಮೀಣ ಮಟ್ಟದ ಆಯೋಜನೆ ಮಲ್ತೊಂದುಲ್ಲ. ಯಾನು ಆರಂಭಡು ನಾಗೇಶ್ ಪಡುನ ಆ ಒಂಜಿ ಪತ್ರಕರ್ತೆ ಅದು ಒಂಜಿ ವಿಡಿಯೋ ಜರ್ನಲಿಸ್ಟ್ ಬೇಲೆ ಮಲ್ತನ ಸಾಧನೆನ ಮೂಲು ಸ್ಮರಣೆ ಮಲ್ತೊಂದು ಈ ಊರುಡು ಬೊಕ್ಕ ಪತ್ರಕರ್ತರ ಸಂಘದ ಕಲೆ ಆರ್ನ ಪುದರ್ಗೊಂಜಿ ಎಡ್ಡೆ ಗೌರವ ಕೊರತೆರೆಂದು ಯಾನು ತೆರಿಯೊಂದೆ. ಆ, ಶಾಸಕರು ಕಾರ್ಯಕ್ರಮ ಉದ್ಘಾಟನೆ ಮಲ್ತು ಪೋಯರು. ಈ ಭಾಗದ ಪ್ರಥಮ ಪ್ರಜೆ ಪಂಚಾಯತ್ ಅಧ್ಯಕ್ಷರು ಶ್ರೀಧರ್ ಚಿಕ್ಕಬೆಟ್ಟು ನಮ್ಮೊಟ್ಟು ಉಲ್ಲೇರು. ನಂಗೆ ಪೂರ ಒಂಜಿ ಮಾರ್ಗದರ್ಶಕ ಸ್ಥಾನ ಡಿಪ್ಪುನ ಹಿರಿಯರಾಯಿನ ಪದ್ಮನಾಭ ಕೋಟ್ಯಾನ್ರುಲ್ಲೇರು. ಎಂಕಲ ಸಂಘದ ಅಧ್ಯಕ್ಷರು ಶ್ರೀನಿವಾಸ ನಾಯ್ಕರು, ಆ, ಜಯಂತ್ ಅಮೀನ್ರು, ಈ ಸೇವಾ ಸಮಿತಿದ ಅಧ್ಯಕ್ಷರು ಮಾತ್ರ ನಮ್ಮ ಒಟ್ಟುಗುಲ್ಲೇರು, ಮಾತಾ ಪತ್ರಕರ್ತ ಸ್ನೇಹಿತರುಲ್ಲೇರು.
ಎಂಕ್ಲು ಪ್ರತಿ ವರ್ಷ ಕ್ರೀಡಾಕೂಟ ಮಲ್ತೊಂದು ಇಪ್ಪುನಾಗ ಪದ್ಮನಾಭ ಈ ಸರ್ತಿ ಬೇತನೆ ರೀತಿಯ ಒಂಜಿ ಕಾರ್ಯಕ್ರಮ ಮಲ್ಪುಗ ಪಂಡ. ಅಪ್ಪ ಆಟಿಡೊಂಜಿ ಕೂಟ, ಕೆಸರಡೊಂಜಿ ದಿನ ಪೂರ ಬೊಡ್ಚಿ, ಒಂಜಿ ಪುದರ್ಲ ಪೇಪರ್ ತಗ್ಲತ್ತ ಒಂಜಿ ಬೇತನೆ ಸ್ಟೈಲ್ ಪುದರ್ ದೀಕ ಅಂದ್ ಇತ್ತ. ಎಂಕ್ಲು ಪತ್ರಕರ್ತರ ಸಂಘ ಆವಡು, ಪ್ರೆಸ್ ಕ್ಲಬ್ ದಾದನ ಕಾರ್ಯಕ್ರಮ ಮಲ್ಪಡ ಎಂಕ್ಲೆಗ್ ವಿಜಯ ಕೋಟ್ಯಾನ್ ಒಂಜಿ ಬೋಡೆ ಇರ್ ಪಂಡರ್. ಎಂಕ್ ಬಾರಿ ಖುಷಿ ಆಂಡ್. ಯಾನಲ ದಾದಾಣ ಒಂಜಿ ಕಾರ್ಯಕ್ರಮ ಮಲ್ಪಡ ವಿಜಯ ಕೋಟೆ ಅಂಡ ಕೇಳು. ದಾಯಕ್ ಪಂಡ ಮಸ್ತ್ ಜನ ಒಂಜಿ ಕಾರ್ಯಕ್ರಮ ಅಧ್ಯಕ್ಷರ ತಲೆ ಬೇಜಾರಾಪುನ ಬೊಡ್ಚಿ, ಯಾರು ಪಂಡವು ಸರಿ ಇಂದು ಪನ್ಪೇರು. ಅಂಡ ವಿಜಯ ಕೋಟೆ ನಾವು ಸರಿ ಇಜ್ಜಿ ನಿಜ ಸರ್, ಅವು ಬೊಡ್ಚಿ ಸರ್, ಅವು ಸರಿ ಇಜ್ಜಿ ನೇರವಾದ ಪನ್ಪೇರು. ಯಾನು ಈ ಕಾರ್ಯಕ್ರಮ ಆಯೋಜನೆ ಮಲ್ಪುನಾಗ ಪತ್ರಕರ್ತರ ಸಂಘದಾಗಲಿ ಎಂಕ್ಲು ಪ್ರೆಸ್ ಕ್ಲಬ್ದಾಗ ಮಾತ್ರ ಮಲ್ಪುಗಂದಿತ್ತ. ಯಾನೇ ಪಂಡರಡ ನಮ್ಮ ಊರ್ದು ಒಂಜಿ ವಾ ಊರ್ಡ ಒಂಜಿ ಕಾರ್ಯಕ್ರಮ ಮಲ್ಪುಂಡ ಅವಲ ಒಂಜಿ ಕ್ರಿಯಾಶೀಲವಾದ ಇಪ್ಪುನ ಊರು. ಯಾನು ಬೇತೆ ಬೇತೆ ಕಾರ್ಯಕ್ರಮಡು ದೆಕ್ಕು ದುಂಬುಲ ಎಂಕ್ ಭಾಗವಹಿಸುವ ಒಂಜಿ ಅವಕಾಶ ಉಂಡು. ಇದಕ್ಕೆ ಪಂಡರ್ ಕೆಸರಿಗೆ ಹಗ್ಗ ಜಗ್ಗಾಟ ಅದು ಕಾರ್ಯಕ್ರಮನು ಇಡೀ ರಡ್ಡು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಶುರುವಾಯಿಂದೇ ಈ ಮಣ್ಣಿಡ್ದಾರ ಪಂಡರ್. ಅಂಚಾರ ಒಂದು ಕೃಷಿಕ್ ಬುಕ್ಕ ನಮ್ಮ ತುಳು ಬದುಕು ಒಂಜಿ ಪ್ರೇರಣೆ ಕೊರ್ನಂಚಿನ ಊರುಂದು ಯಾನು ತೆರಿಯೊಂದೆ. ಐಕೆ ಏನ್ ಪಂಡ ನಮ್ಮ ಊರ್ದ ಯುವಕ ಮಂಡಲದಾಗ್ಲೇನ ಅಥವಾ ಅಲ್ತೊಂಜಿ ಸಂಘಟನೆ ಒಟ್ಟಿಗೆ ಸೇರ್ದ ಮಲ್ತಂಡ ಆ ಕಾರ್ಯಕ್ರಮ ಅರ್ಥಪೂರ್ಣ ಆಪುಂಡು. ಬೊಕ್ಕ ಎಂಕ್ಲೆಗ್ ಒಂಜಿ ಬಾರಿ ಖುಷಿ, ಊರುಡ್ಲ ಒಂಜಿ ಸಂಭ್ರಮ ಉಪ್ಪುಂಡು. ಐತರ ಒಂಜಿ ಎಡ್ಡೆ ಸಹಕಾರ ಕೊರ್ದು ಈ ಕಾರ್ಯಕ್ರಮ ಮೂಲ ಆಯೋಜನೆ ಆತಂಡು. ಯಾನು ಊರ್ದ ಪಂಚಾಯತ್ ಅಧ್ಯಕ್ಷರು ಉಳ್ಳೇರು, ಪದ್ಮನಾಭ ಕೋಟ್ಯಾನ್ ಉಳ್ಳೇರು, ನಿಕ್ಲೆಗ್ ಪೂರ ಪತ್ರಕರ್ತರ ಪರವಾದ ಎಂಕಲ ಇಡೀ ಒಂಜಿ ಪತ್ರಕರ್ತರ ಸಮೂಹದ ಎಂಕಲ ತಾಲೂಕುದ ಬೇತೆ ಬೇತೆ ತಾಲೂಕುದ ಅಧ್ಯಕ್ಷರನ್ನ ಪೂರ ಮೂಲ ಎಂಕಲ ಪೂರ ಪರವಾದ ಕೃತಜ್ಞತೆಯನ್ನು ಪಂಡಂತು ನಿಕ್ಲ ಊರುಡು ಎಂಕ್ಲೆಗ್ ಈ ರೀತಿದ ಒಂಜಿ ಅವಕಾಶ ಕೊರ್ ನಾವು ಏಪಲ ಎಂಕ್ಲ ನೆನಪು ದೀವನ್ ಪನ್ಪುನ ಪಾತೆರನ್ನು ಪಂಡದು. ಪದ್ಮನಾಭ ಕೋಟ್ಯಾನ್ ಉಳ್ಳೇರು. ಎಂಕುಲು ಪ್ರತಿ ತಿಂಗಳು ಪ್ರೆಸ್ ಕ್ಲಬ್ ಒಂಜಿ ಬೇತೆ ಬೇತೆ ಕ್ಷೇತ್ರಡು ಸಾಧನೆ ಮಲ್ತನಕ್ಲೆನ ಲೇತದು ಕಾರ್ಯಕ್ರಮ ಮಲ್ಪ. ಅವು ಉದ್ಯಮ ಕ್ಷೇತ್ರ ಇಪ್ಪುಡು, ಸಹಕಾರ ಕ್ಷೇತ್ರಡು, ಸಿನಿಮಾ ಕ್ಷೇತ್ರ ಪೂರ. ಈ ತಿಂಗಳದ ಎಂಕಲ್ನ ಕಾರ್ಯಕ್ರಮಗೂ ಕೃಷಿಟ್ ಬಾರಿ ಮಲ್ಲ ಸಾಧನೆ ಮಾಡ್ತಾರೆ ಇದೆ ಗೊತ್ತುಂಟು. ದೇವರಾಯರ ಪಂಡದು ಬಾರಿ ಪ್ರಾಯದಾರ ಬೆಳ್ತಂಗಡ್ಡರು. ಈ ವರ್ಷದ ಈ ತಿಂಗಳದ ಎಂಕಲ ಮುಪ್ಪತ್ತೊಂದನೇ ತಾರೀಕಿಗೆ ಕಾರ್ಯಕ್ರಮ ನಡಪೇರ ಉಂಡು. ದಯಮಾಡ ಕೃಷಿ ಬದುಕು ಯಾನ್ ಈರು ಪಂಡರು ಮಾರ್ಗದ ಬರಿಟ್ಟು ಕಾರ್ಯಕ್ರಮ ಮಲ್ಪೊಡಿತ್ತಂದು. ಈರ್ನಲ್ಪ ನಾಲ್ ಪಜ್ಜೆ ನಡತಂಡ ಡಾಮರ್ ಮಾರ್ಗ ತಿಕ್ಕೊಂಡು ಅಂಡ ನಾಗರಾಜರೇ ಗೊತ್ತುಂಡು. ಯಾನು ಪುಟ್ಟಿನ ಊರೆಂಚೇತನ ಬಂಡ ಎಂಕಲ ಡಾಮರ್ ಮಾರ್ಗ ತೋಡುದಂಡ ಆಜಿ ಮೈಲ್ ನಡಪೊಡಿತ್ತಂದು. ಯಾನೊಂಜಿ ಮರ್ಕಂಜ ಪನ್ಪುನ ಬಾರಿ ಸುಳ್ಯ ತಾಲೂಕುದ ಕುಗ್ರಾಮಡು ಪುಟ್ಟಿನ. ಎಂಕಲ ಗೌರ್ಮೆಂಟ್ ಬಸ್ ತೂನಾಗ ಎಣ್ಮನೆ ಕ್ಲಾಸ್ ಆನಾಗ ಎಂಕಲ ಗೌರ್ಮೆಂಟ್ ಬಸ್ ತೂಯಿನ ಆತ ಎಂಕಲ ಗೌರ್ಮೆಂಟ್ ಬಸ್ ತೂತಿಜ. ಅಂಚಿನ ಹಳ್ಳಿಡ್ ಇಂಚಿನ ಕಂಡೋಡು ಸುದೆ ದಾಟುದು ಪಾಪು ದಾಟುದು ಶಾಲೆಗೆ ಪೋಪನಂಚಿನ ಒಂಜಿ ಕಾಲಘಟ್ಟಡು ಪೂರ ಐನು ಪೂರ ಆ ಹಳ್ಳಿದ ಕೃಷಿ ಬದುಕುನ ಅನುಭವ ಮಲ್ತೊಂದು ಬತ್ತಿನಾಗಲಿ ಎಂಕುಲು ಕೂಡ ಐನು ಇತ್ತ ಪೇಂಟೆಗೆ ಬತ್ತೊಂದು ಮರತದ ಐನು ಮಾತ್ರ ಐನು ಒಂಜಿ ಪರಿಚಯ ಮಲ್ಪುನ ಒಂಜಿ ತೂಪುನ ಅವಕಾಶದ ಎಂಕ್ಲೆಗ್ ತಿಕ್ಕಂಡು ಒಂಜಿ ಎಡ್ಡೆ ಕಾರ್ಯಕ್ರಮ ನಮ್ಮ ಸೇರಿದ ಮಾತಾ ಹಿರಿಯರ್ಲೆಗು ಈ ಊರ್ದ ಮಾತಾ ಕನ್ಯರಿಗೆ ಬಾರಿ ಗೌರವ ತಲೆತಗ್ಗಾದ ವಂದಿಸದೆ ನಮ್ಮ ಪಾತ್ರ ಉಂಟವೆ. ಜೈ ಹಿಂದ್.
ನಮ್ಮ ವಿಘ್ನೇಶ್ವರ ಸ್ವಾಮಿ ಸಮಿತಿದ ಕ್ರೀಡಾಕೂಟ ಆತಿನ ಹತ್ರ ಒಂಜಿ ವಾರದ ಪಿರ ಒಂಜಿ ಕ್ರೀಡಾಕೂಟ ಆಯ್ಬೊಕ್ಕ ಕುಡೊಂಜಿ ಕ್ರೀಡಾಕೂಟ ಆಯೋಜನೆ ಮಲ್ಪುನ ಮಲ್ಲ ಸವಾಲು ಅಂಚದ ಮಣಿಪದ ಕುಲ್ದಿತ್ತ ಆತೊರ್ತನ ಹರಿ ರೈಕುಲು ಪಂಡೇರು ಬೊಕ್ಕ ಅಧ್ಯಕ್ಷರ ಪಂಡೇರು ಈಚೆ ಪಡುಟೆ ಓಡು ಅನೇಕ ತಾಲೂಕು ಸಂಘಗಳು ಐಕ್ ರೆಡಿಯಾದಿತ್ತರು. ಬಂಟ್ವಾಳ ಉಪ್ಪಡು ಅಥವಾ ಉಳ್ಳಾಲದಕ್ಕೂ ರೆಡಿಯಾದಿತ್ತಾರೆ. ಅಂಡಲ ಪಡುತ್ತ ಸಮಿತಿದ ಮಿತ್ತ ಪಡುತ್ತ ಊರ್ದಕ್ಕಲ ಮಿತ್ತ ಅಭಿಮಾನ ಬೇದು ಪಿಯುತ ಪಿ ಬಿ ಹರೀಶ್ ಐಕುಲು ಅಂಚಿನ ಅಧ್ಯಕ್ಷರು ಕಾರ್ಯದರ್ಶಿನಗಳು ಮೂ ಮಾತ ಪದಾಧಿಕಾರಿ ಸೇರ್ದು ಪಡುತ್ತಕ್ಲೆ ಒರ್ಮ ದಿನದ ಸವಾಲು ಕೊಡ್ತಾರೆ. ಇಂಗ್ಲೆಂಡ್ ಆಪಿನ ಐನಾತ್ ಪ್ರಯತ್ನ ಬೈದ ಖಂಡಿತವಾದ ಪೊರ್ಲುದ ಕ್ರೀಡಾಕೂಟ ಆಪುಡು. ಕುಡೊಂಜಿ ವಿನಂತಿ ಮಲ್ತೊಂದುಲ್ಲ, ಬೊಕ್ಕ ಮಲ್ಪಣ ಗೊತ್ತುಜಿ. ಬರ್ಪಿ ವರ್ಷ ಇಂದೆದ ಪೊರ್ಲುಡು ವ್ಯವಸ್ಥೆ ರೀತಿಡ್ ಬೊಕ್ಕಲಾತ್ ಪದ್ಮನಾಭ ಕೋಟೆ ನಿರೀಕ್ಷೆ ಉಂಟು. ಆರ್ನಲ್ ಪಾವಡೊಂದು ಗೊತ್ತುಜಿ, ಆರ್ನಪ್ಪ ಮಲ್ಪಣ ಮುಲ್ಪ ಮಲ್ಪಣ ಉರ್ಪು ಗೊತ್ತುಜಿ. ಅಧ್ಯಕ್ಷರೇ ನಮ್ಮ ಆ ರೈಕಲ ಎನ್ನೊಂಜಿ ವಿನಂತಿ ದಯಪಂಡ ಈ ಸರಿ ಒರ್ಮ ದಿನ ಎಂಗ್ಲೆ ಬರ್ಪಿ ವರ್ಷ ಕನಿಷ್ಠ ಒಂಜಿ ತಿಂಗಳು ತಿಕ್ಕಂಡ ದಯಪಂಡ ಇಂದು ಬಹುಶಃ ಇಂಕಲ್ನ ವಿಘ್ನೇಶ್ವರ ಸಮಿತಿ ನಡತಿನಂಚಿನ ಕೆಸರಡೊಂದಿನ ಕಾರ್ಯಕ್ರಮ ಸರಳ ಕಾರ್ಯಕ್ರಮ ಇದು. ಎಂಗುಲು ಕಾರ್ಯಕ್ರಮ ಕೆಸರಡೊಂದಿನ ಮಲ್ತ ನಂದಾಯ್ತ ವೈಭವನೇ ಬೇತೆ. ದಯಪಂಡ ಈ ಸರಿ ಸಮಯದ ಒತ್ತಡ ಇತ್ತಿನ ಅವರ ಆಯ್ಜಿ ಪಣೊಂದು ಬರ್ಪಿ ವರ್ಷ ಪತ್ರಕರ್ತರ ಸಂಘ ಪ್ರೆಸ್ ಕ್ಲಬ್ ಇತ್ತದ ಆ ಮಲ್ಲ ಮಟ್ಟದ ಅಂದ್ ಜರ್ನಲಿಸ್ಟ್ ಜೋಕುಲೇನ ಅಂಚನೆ ರೋಶನಿ ಲೀಲಾದ ಜೋಕುಲು ಈ ಸರಿ ಬೈದರ್ ಬಣ್ಣ ಬಾರಿ ಖುಷಿ ಆಪುಂಡು. ಅಂಚನೆ ಜೋಕುಲೆಲ್ಲ ತೊಂದು ಬರ್ತದ ಮಲ್ಲ ಮಟ್ಟದ ಮಲ್ಪುಗ ಆಪಣೊಂದು ಸೊಲ್ಮೆನ ಸಂದಾಯ್ತ ಮಲ್ತೊಂದುಲ್ಲ. ನನ್ನ ದುಂಬುಗು ನಮ್ಮ ಗೌರವಾಧ್ಯಕ್ಷರೇನ ವಿಶೇಷವಾದ ವಿಲ್ಫ್ರೆಡ್ ಸರ್ಗ ದಯ ಮತ್ತು ರೈಕುಲು ಒಂಜಿ ಮುಖ್ಯನ ಕೊರಡು ದಯಪಂಡ ಕಾಂಡೆ ಏಳರಕ್ಕೆ ಬೈದಾರೆ. ನಾಟ್ಯ ಆರಂಭ ಬಂದ್ಮೇಲೆ ಲೇ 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 ಅಂತ ಪದ್ಯ ಹೇಳ್ತೇನೆ. ಹಾ, ಲೇ ಲೇಗೆ ಒಮ್ಮೆ ಕುಣಿಯುವುದು ಅಷ್ಟೇ. ಓಕೆ, ರೆಡಿ, ಸ್ಟಾರ್ಟ್. ಏ, ಒಂದು ನಿಮಿಷ, ಒಂದು ನಿಮಿಷ, ಸಾರಿ ಸಾರಿ, ಅಲ್ಲಿ ಲೈನ್ ಅಪ್. ಏ ನಿಂತ್ಕೊಳ್ಳಿ. ನಾಟ್ಯ ಆರಂಭ. ಅಲ್ಲೇ ಏ ಇಲ್ಲ ಇಲ್ಲ, ಲೈನ್ ಏ ತ್ಯಾಗ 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 ತುರ್ತ. One two three start. ಹಾ, ನಾಟ್ಯ. ಲೇ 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 ಪಾಡುಗ, ಲೇ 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 ಪಾಡುಗ, ಲೇ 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 ಪಾಡುಗ. ತಿಲಕ್ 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 ತಿಲಕ್. ಲೇ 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 ಪಾಡುಗ, ಲೇ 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 ಪಾಡುಗ. ಆ ಕೆಸರ್ ಕೆಸರ್ ಕೆಸರ್.
ಯಾನು ಅಲ್ಪ ಆಗಲೇ ಮುಜ್ಜ ಎಕಡ್ದಾನೆ ಮುಜ್ಜ.
Passing passing passing.
ಅಲ್ಲಿ.
ಔಟ್. ಒಂದು ನಿಮಿಷ, ಒಂದು ನಿಮಿಷ.